ಅವರವರ ಇಷ್ಟೇ, ಅವ್ರದ್ದು ಹೋಗೋರ್ದು ಬಿಡೋರ್ದು ಅವ್ರ ಇಷ್ಟೇ. ನಾ ಅದ್ರ ಬಗ್ಗೆ ಏನು ಮಾತಾಡೋದಿಲ್ಲ. ದೇವಸ್ಥಾನದಲ್ಲಿ ರಾಜಕೀಯ ಬರಬಾರ್ದು ಇಷ್ಟೆ, ಮತ್ತೇನು ಉಳ್ದದ್ದು ಹೇಳೋದಿಲ್ಲ ನಾನು. ಯಾವುದೇ ಒಂದಿರಲಿ, ದೇವಸ್ಥಾನಗಳಿಗೆ ದೇವರಿಗೆ ಈ ಜಾತಿ ಧರ್ಮ ಅಂತೆಲ್ಲ ಬರಬಾರ್ದು. ಎಲ್ಲರೂ ದೇವರೆಲ್ಲರೂ ಅಷ್ಟೇ, ದೇವರೆಲ್ಲರಿಗೂ ಅಷ್ಟೇ.
ರಾಜಕೀಯ ಬಣ್ಣ ಬಳಿಯೋದು ಬೇಡ.
ಅವ್ರವ್ರ ನಂಬಿಕೆ ಪ್ರಕಾರ ಇರ್ತಾರೆ. ಅದಕ್ಕೆ ಯಾರಿಗೂ ಒತ್ತಾಯ ಮಾಡಬಾರ್ದು ಮತ್ತು ಯಾರು ತಿರಸ್ಕಾರ, ಅವ್ರವ್ರಿಗೆ ಬಿಟ್ಟಿದ್ದು. ಬೇಕಾದವ್ರು ಹೋಗೋದು, ಬೇಡಾದವ್ರು ಬರೋದು, ಬಟ್ ರಾಜಕೀಯ ಬರಬಾರ್ದು ಇಷ್ಟೇ. ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅದು. ನಾನು ಅಶ್ಯೂರೆನ್ಸ್ ಕಮಿಟಿ ಚೇರ್ಮನ್ ಇದ್ದೆ. ಇದು ಲೇಬರ್ ಡಿಪಾರ್ಟ್ಮೆಂಟಿಗೆ ಬರ್ತೈತಿ. ಅಲ್ಲಿ ಏನು ಮಾಡ್ತಾರೆ ಬೆಂಗಳೂರಾಗ, ಕೇರಳದವರು, ಆಂಧ್ರದವರು, ಹೊರಗಿನವರೆಲ್ಲ ಬಂದು ಬಂದು ಎಲ್ಲ ಇಂಗ್ಲೀಷ್ ಬೋರ್ಡ್ ಹಾಕ್ತಾರೆ, ಕನ್ನಡ ಹಾಕಂಗಿಲ್ಲ. ಮತ್ತು ನೀವು ಬೇರೆ ಕಡೆಗೆ ನೀವು ಆಂಧ್ರಕ್ಕೆ ಹೋಗ್ರಿ, ತೆಲುಗು ಎಷ್ಟು ಇಂಪಾರ್ಟೆನ್ಸ್ ಐತಿ.
ಹೌದು ಸರ್, ಮಹಾರಾಷ್ಟ್ರ ನೋಡ್ತಾ ಇದ್ದೀವಿ.
ಇಲ್ಲೇ ಮಹಾರಾಷ್ಟ್ರಕ್ಕೆ ಹೋಗ್ರಿ, ಮರಾಠಿ ಐತೆ, ನಿಮ್ಮ ಬೋರ್ಡ್ ಸಿಗೋದಿಲ್ಲ ನಮಗೆ. ನಮ್ಮ ರಾಜ್ಯದಲ್ಲಿ ಭಾಳ ಲಿಬರಲ್ ಇರ್ತಾರೆ. ಇನ್ನು ನಾನು ಅಶ್ಯೂರೆನ್ಸ್ ಕಮಿಟಿ ಚೇರ್ಮನ್ ಇದ್ದೆ. ಅವಾಗ ನಾವು ಹಿಂಗೆ ರೌಂಡ್ ಹಾಕಿ ಎಲ್ಲ ಹಾಕ್ಸಿದ್ದೆ ಅವಾಗ. ಬುಳ್ಳಾ ಸುಬ್ಬರಾವ್ ಅಂತೇಳಿ ನಿಮ್ಮ ಆಂಧ್ರದ ಸೆಕ್ರೆಟ್ರಿ ಇದ್ದ, ಲೇಬರ್ ಸೆಕ್ರೆಟ್ರಿ, ಅವ ಇದನ್ನು ಮಾಡಿದ್ದ. ಅವನ್ನೆಲ್ಲ ಅವ್ನು ಮಾಡಿ ಅವ್ನ ಮೇಲೆ ಕಂಪ್ಲೇಂಟ್ ಮಾಡಿದ್ವಿ ನಾವು. ಹಂಗಾಗಿ ಅದಕ್ಕೆ ಮತ್ತು Karnataka ದಲ್ಲಿ ಕನ್ನಡ ಬಿಟ್ಟು ಏನು ನೀವಂತೂ ಇಲ್ಲಿ ತಪ್ಪದೆಲ್ಲ ತಪ್ಪು.
ಇಲ್ಲ, ಮತ್ತು ಅವ್ರನ್ನೇ ಬಂಧನ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಸರ್ಕಾರ ಇವರ ಮಾಡಿದ ಅವರೇ ಹೋರಾಟ ಮಾಡ್ತಾರೆ.
ಎಂ ಬಿ ಪಾಟೀಲ್ ಅವರು ಅಸಮಾಧಾನ ಹುಡುಕಿದ್ದಾರೆ, ಯಾರೂ ಬರಲ್ಲ ಅಂತ ಅಸಮಾಧಾನ
ಏನು ಹುಡುಕಿದವ್ರು ಇದು ನೋಡಿ ಬರ್ತಾರೆ, ಹುಡುಕಿದವ್ರು ಹುಡುಕಿದವ್ರು ಏನು ಇವರು ಇಂಗ್ಲೀಷ್ ಬೋರ್ಡ್ ನೋಡಿ ಬರ್ತಾರೆ. ಅವರು ಹೊರಗೆ ಹೋಗಿರ್ತಾರೆ, ಮಾಡ್ತಾರೆ. ಸುಮ್ಮನೆ ಅದೆಲ್ಲ ಸರಿ ಅಲ್ಲ. ಅದು ಯಾವುದೇ ಇರಲಿ, ನಾನು ಹೇಳ್ತೀನಿ, ಪಕ್ಷ ರಾಜಕೀಯ ಬಗ್ಗೆ ನಾನು ಮಾತಾಡೋಲ್ಲ. Karnataka ಅಂದ್ರೆ ಕನ್ನಡ ಬೋರ್ಡ್ ಇರಬೇಕು ಅನ್ನೋದು ನಂದು. ನೀವು ಇಲ್ಲಿ ನೀವು ನಾವು ನೋಡ್ತೀವಿ, ನೀನು ಹಂಡ್ರೆಡ್ ಪರ್ಸೆಂಟ್ ಇರ್ಬೇಕು. ಅನುಪಾತ ಯಾಕೆ ಬೇಕು, ಯಾಕೆ ಬೇಕು ಕೇಳ್ತೀನಿ ನಾನು ನಿಮ್ಮನ್ನ ಕೇಳ್ತೀನಿ, ಯಾಕೆ ಬೇಕು ಅನುಪಾತ? ಕನ್ನಡ ಕಲಿಯೋರಿದ್ದರೂ ನೋಡಲಿ, ಇಲ್ಲ ನೋಡೋದು ಬಿಡಲಿ, ಇನ್ನೊಬ್ರ ಕಡೆ ಕೇಳಿ ಕಲೀಲಿ. ಈಗ ನೀವು ಮಹಾರಾಷ್ಟ್ರಕ್ಕೆ ಹೋಗ್ರಿ, ನೀವು ನಾವು ಇದರಿಂದ ಹೋಗಿ ಬೆಳಗಾವಿಂದ ಹೋಗ್ಬೇಕಾದ್ರೆ ಮಹಾರಾಷ್ಟ್ರಕ್ಕೆ ಬೋರ್ಡ್ನಾಗ ಕೇಳ್ಬೇಕು ಎಷ್ಟು ಕಿಲೋಮೀಟ್ರ್ ಐತೆ ಅಂತ. ಯಾರನ್ನ ಕೇಳಿ ಅವ್ರು ಯಾರೂ ಮಾತಾಡೋದಿಲ್ಲ. ನಾವು ಕ ಕನ್ನಡದಾಗ ಮಾತಾಡಿದರೆ ಮಾತಾಡೋದಿಲ್ಲ, ಇಂಗ್ಲೀಷಾಗ ಮಾತಾಡಿ ಮರಾಠಿ ಮಾತಾಡ್ತಾರೆ. ಅದೆಲ್ಲ ನಮ್ಮ ರಾಜ್ಯ ಭಾಳ ಲಿಬರಲ್ ಐತೆ, ಅದು ಲಿಬರಲ್ ಇರ್ಬಾರ್ದು. ಇನ್ ಇನ್ ಇಂಗ್ಲೀಷ್ ಸರ್ಕಾರ ಏನಂದ್ರೆ ಎಲ್ಲ ಕಡೆಗೆ ಕನ್ನಡ ಬೋರ್ಡನ್ನು ಕಡ್ಡಾಯ ಹಾಕ್ಲಿಕ್ಕೆ ಅವ್ರು ಹೇಳ್ಯಾರ ಸಿದ್ದರಾಮಯ್ಯರ, ಕನ್ನಡ ಮೊದಲು ಆಮೇಲೆ ಎಲ್ಲ ಉಳಿದು ಅಂತ ಹೇಳಿ.
ಸ್ಟ್ರಿಕ್ಟ್ ಆಗಿ ಶೀಘ್ರ ಹೋರಾಟ ಮಾಡ
ಸಿದ್ದರಾಮಯ್ಯ ಗಲಾಟೆ ಅದು ಇದು ಇದನ್ನ ಅವ್ರು ಇವ್ರು ಬೈದು ಅವ್ರು ಬೈದು, ಬರೀ ಏನೈತೆ ನೋಡಿ ನಮ್ಮ ಬರ್ತೈತಿ. ಇವರು ನೀವು BJP ಅವ್ರು ಹಂಗೆ ಮಾಡಲಿಲ್ಲ ಅಂತಾರೆ, BJP ಅವ್ರು ನೀವು ಹಿಂಗೆ ಮಾಡಲಿ ಅಂತಾರೆ, ಅವ್ರು ಇವ್ರು ಬೈತಾರೆ ಬೈತಾರೆ, ಗದ್ದಲ ಮಾಡಿ ಹೋಗ್ಬಿಡ್ತೀವಿ.
ರಾಜಕೀಯ ಸರ್ಕಾರ.
ಇವತ್ತಿನ ಇದರಲ್ಲಿ ರಾಜಕೀಯ ಏನಂದ್ರೆ ಸಮಾಧಾನಕರವಾಗಿಲ್ಲ ಮತ್ತು ಜನಪರವಾದಂಥವ್ರು ಭಾಳ ಮಂದಿ ಕಡಿಮೆ ಇದ್ದಾರೆ. ಕಡಿಮೆ ಇದ್ದವರಿಗೆ ಸ್ಕೋಪ್ ಸಿಗಂಗಿಲ್ಲ ಇಷ್ಟ. ವಿಚಿತ್ರ, Karnataka ದಾಗ ಕನ್ನಡ ಕಾವಲು ಸಮಿತಿ ಇಟ್ಟಾರಂದ್ರೆ ನೀವು ವಿಚಾರ ಮಾಡಿಬಿಡಿ, ಹೆಚ್ಚಿಗೆ ಬೇಡ. Karnataka ದಾಗ ಕನ್ನಡ ಕಲಿಸ್ತಾ ಇರೋದಕ್ಕೆ ಅದು ಕಾವಲು ಸಮಿತಿ ಮಾಡಿದ್ರೆ ಬೇರೆ ರಾಜ್ಯ ಎಲ್ಲೂ ಇಲ್ಲ. ಈಗ ನೀವು ಮಹಾರಾಷ್ಟ್ರದವರು ಇಲ್ಲ, ಆಂಧ್ರದವರು ಇಲ್ಲ. ನಮ್ಮಲ್ಲಿ ಲೀನಿಯನ್ಸ್ ಭಾಳ ಐತಿ ಇಷ್ಟ.